ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಜ್ಯೋತಿ, ನಿಮ್ಮ ಕನ್ನಡತಿ. ನಿಮ್ಮೆಲ್ಲರಿಗೂ ನಮಸ್ಕಾರ ಹೇಳ್ತಾ ಇವತ್ತಿನ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ ಒತ್ತಿದ್ರೆ ಮತ್ತೆ ನಿಮಗೆ ಮುಂದಿನ ವಿಡಿಯೋ ಬಗ್ಗೆ ನೋಟಿಫಿಕೇಷನ್ ಸಿಗುತ್ತೆ. ವಿಡಿಯೋ ಇಷ್ಟ ಆದರೆ ಶೇರ್ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ವಿಡಿಯೋನಲ್ಲಿ ಈಗಾಗಲೇ ನಾನು ಇಲ್ಲಿನ ಪಾರ್ಕ್ ಹೇಗಿರುತ್ತೆ ಅಂತ ತೋರಿಸಿದ್ದೀನಿ. ಇವಾಗ ಇನ್ನೂ 3 ಪಾರ್ಕನ್ನು ನಿಮಗೆ ತೋರ್ಸೋಕೆ ಹೊರಟಿದ್ದೀನಿ. ಈಗ ನೀವು ನೋಡ್ತಾ ಇದ್ದೀರಾ ನೋಡಿ ಎಷ್ಟು ಕಲರ್ಫುಲ್ ಆಗಿದೆ ಅಂತ. ಮಕ್ಕಳು ಆಟ ಆಡೋಕ್ಕೆ ಜೀಪ್ ಬೇರೆ ಮಾಡಿಟ್ಟಿದ್ದಾರೆ ಪಾರ್ಕಲ್ಲಿ. ಹಾಗೇನೆ ಸೀಸಾ ಕೂಡ ಇದೆ. ಮತ್ತು different types of drums, different sizes ಅದರಲ್ಲಿ ಎಲ್ಲ ಕೂಡ ಈ ಪುಟ್ಟ ಪಾರ್ಕ್ನಲ್ಲಿ ಇದೆ. ಹಾಗೆ ಪಕ್ಕದಲ್ಲಿ ದೊಡ್ಡವ್ರಿಗೆ ಆಟ ಆಡೋಕ್ಕೆ ಆ್ಯಸ್ ಯೂಶುವಲ್ ಒಂದು ಜಿಮ್ ಕೂಡ ಇದೆ. ಈ ಪಾರ್ಕಲ್ಲಿ ಈ ಥರ ನಿಂತಿರೋ ಅಂಥ ಒಂದು ಜೀಪ್ ಮಾಡಿರೋದು ಮಕ್ಳಿಗೆ ತುಂಬಾ ಇಷ್ಟ. ಅದರೊಳಗಡೆ ಸ್ಟೇರಿಂಗ್ ಕೂಡ ಇದೆ. ಇವಾಗ ನೀವು ನೋಡ್ತಿದ್ದೀರಲ್ಲ, ಇದೆಲ್ಲ ಪುಟ್ಟ ಪುಟ್ಟ ಜಾರು ಬಂಡೆ, ಹಾಗೆ ಕ್ಲೈಂಬ್ ಮಾಡೋಕ್ಕೆ ಕ್ಲೈಂಬರ್ಸ್ ಕೂಡ ಹಾಕಿದ್ದಾರೆ. ಇವಾಗ ನೋಡಿ ನೀಟಾಗಿ ಫೋಕಸ್ ಮಾಡ್ತಾ ಇದ್ದೀನಿ ನಾನು, ಎಷ್ಟು ಥರದ ಡ್ರಮ್ಸು, ಮ್ಯೂಸಿಕ್ ಸೌಂಡ್ಸ್ ಇದೆ ಅಂತ. ಇದು ಕೂಡ ಮಕ್ಕಳಿಗೆ ಅವರು ಕೇಳಿಸ್ಕೊಳ್ಳೋ ಅಂಥ ಎಬಿಲಿಟಿನ ಇಂಪ್ರೂವ್ ಮಾಡುತ್ತೆ. ಜೋಕಾಲಿ, ಪುಟ್ಟ ಮಕ್ಕಳು ಕೂತ್ಕೊಳ್ಳೋ ಅಂಥ ಜೋಕಾಲಿ ಇದೆ. ಹಾಗೇನೆ ಡಿಸ್ಟಾರ್ಟೆಡ್ ಮಿರರ್ ಕೂಡ ಇದೆ, ಇಲ್ಯೂಷನ್ ವಾಲ್ ಇದೆ. ನೀವು ಇದನ್ನು ಓದೋಕ್ಕೆ ಟ್ರೈ ಮಾಡ್ತೀರಾ? ಉಲ್ಟಾ ಇದೆ, ಏನಿದೆ ಅನ್ನೋದನ್ನು ಓದೋಕ್ಕೆ ನೀವು ಪ್ರಯತ್ನ ಪಡಿ ನೋಡೋಣ. ನೀವು ನೋಡ್ತಾ ಇರೋದು ಡಿಫ್ರೆಂಟ್ ಟೈಪ್ಸ್ ಆಫ್ ವಾಲ್ಸ್, ಅಂದರೆ ಪ್ಯಾಟ್ರನ್ಸ್ ಕೂಡ ಇದೆ. ಇದ್ರ ಮೇಲೆ 3D ಪ್ರಿಂಟ್ಸ್ನ ಮಾಡಿದ್ದಾರೆ, ಕಲರ್ಫುಲ್ ಆಗಿದೆ. ಇದು ಕೂಡ ಮಕ್ಕಳಿಗೆ ಕಲರ್ಸ್ ಐಡೆಂಟಿಫಿಕೇಷನು, 2D 3D ಎಲ್ಲ ಹೇಳ್ಕೊಡೋಕ್ಕೆ ತುಂಬ ಹೆಲ್ಪ್ ಆಗೋ ಅಂಥ ಒಂದು ಕ್ರಿಯೇಟಿವ್ ಆಗಿರೋ ಅಂಥ ಒಂದು ವಾಲ್ ಅಥವಾ ಸಣ್ಣದಾಗಿರೋ ಪಿಲ್ಲರ್ ಅಂತ ಕೂಡ ನಾವು ಕರಿಬೋದು. ಕಣ್ಣು ಕಷ್ಟ ಆಯಿತಾ ಓದೋಕ್ಕೆ, ಉಲ್ಟಾ ಓದಿದ್ದಕ್ಕೆ? ಇವಾಗ ನೋಡಿ ನೀಟಾಗಿ ಅದನ್ನು ಫೋಕಸ್ ಮಾಡಿದ್ದೀನಿ, ಓದ್ಕೊಂಡ್ಬಿಡಿ. ಈಗ ನೀವು ನೋಡ್ತಾ ಇರೋದು ಡಿಸ್ಟಾರ್ಟೆಡ್ ಮಿರರಲ್ಲಿ ಏನೇನು ನೋಡ್ಬೋದು ಅಂತ. ಪ್ರಿಟಿಯರ್, ವೈಡರ್, ಟಾಲರ್, ಸ್ಮಾಲರ್ ಎಲ್ಲ ನೋಡ್ಬೋದು. ಎಷ್ಟು ಚೆನ್ನಾಗಿದೆ ಅಲ್ವಾ ಕಂಪ್ಯಾರಿಸನು. ಮತ್ತೆ ನಾನು ನಿಮಗೆ ಫೋಕಸ್ ಮಾಡಿ ತೋರಿಸ್ತಾ ಇರೋದು ಅದೇ 3D ವಾಲ್ಗಳು, 3D print ಇರೋ ಅಂಥ ವಾಲ್ಗಳು ಕಲರ್ಫುಲ್ಲಾಗಿ ಮಾಡಿದ್ದಾರೆ. ಕಲರ್ಸ್ ಹೇಳ್ಕೊಡ್ಬೋದು ಮಕ್ಕಳಿಗೆ, ಟೆಕ್ಸ್ಚರ್ಸ್ ಕೂಡ ಹೇಳ್ಕೊಡ್ಬೋದು. ಅದು ಕೂಡ ಸಪ್ರೇಟಾಗಿ ಒಂದು ವಾಲ್ ಇದೆ ಇಲ್ಲಿ. Rough surface, hard surface, pattern surface ಇದೆಲ್ಲ ಅವರು ಟಚ್ ಮಾಡಿ ಫೀಲ್ ಮಾಡಿ ಮಕ್ಕಳು ತಿಳ್ಕೊಳ್ಬಹುದು. ಪ್ರಾಕ್ಟಿಕಲ್ ಆಗಿ ಹೇಗೆ ಮಕ್ಕಳು ಅದನ್ನೆಲ್ಲ ತಿಳ್ಕೊಳ್ಬಹುದು ಅನ್ನೋದಕ್ಕಂತಾನೆ ಮಾಡಿರೋ ಅಂಥ ಈ ಪಾರ್ಕ್ ಇದು. ಪ್ರೀ ಸ್ಕೂಲ್ ಮಕ್ಕಳನ್ನು ಸ್ಕೂಲವರೇ ಈ ಪಾರ್ಕ್ಗಳಿಗೆ ಕರ್ಕೊಂಡು ಬಂದು ಆಟ ಆಡಿಸಿ ಕರ್ಕೊಂಡು ಹೋಗ್ತಾರೆ. ನಾನು ಹೋಗಿದ್ದ ದಿನ ಮಳೆ ಇತ್ತು, ಆದ್ದರಿಂದ ಈ ಥರ ಇದೆ. ನಾನು ಹೇಳಿದ್ನಲ್ಲ ಮಿರರು, ನೋಡಿ ಇವಾಗ ನೀಟಾಗಿ ಕಾಣಿಸ್ತಾ ಇದೆ ಹೇಗಿದೆ ಆ ಮಿರರ್ ಅಂತ. ಇದು ಇನ್ನೊಂದು ಪಾರ್ಕು. ಇದು ನೇಚರ್ ಬಗ್ಗೆ ಮಕ್ಕಳಿಗೆ ಸ್ವಲ್ಪ ತಿಳುವಳಿಕೆ ಕೊಡೋಕ್ಕೆ ಅಂತ ಮಾಡಿರೋ ಅಂಥ ಒಂದು ಫುಟ್ಪಾತ್ ಮೇಲೆ ಇರೋ ಅಂಥ ಒಂದು ಸಣ್ಣ ಜಾಗ ಅಂತ ಹೇಳ್ತೀನಿ, ಪಾರ್ಕ್ ಅಂತ ಕರೆಯಲ್ಲ. ಆದರೆ ಇದರಲ್ಲಿ ಕೂತ್ಕೊಳ್ಳೋಕ್ಕೆ ಬೆಂಚ್ಗಳನ್ನ ಕೂಡ ಹಾಕಿದ್ದಾರೆ. Listen to nature, protect the nature ಅಂತ ಎಲ್ಲ ನೀಟಾಗಿ ಮಕ್ಕಳಿಗೆ ಬರೆದಿದ್ದಾರೆ. ಮಕ್ಕಳು ಅದನ್ನು ದಿನ ಓದ್ತಾ ಓದ್ತಾ ಅವರು ಪ್ರೊಟೆಕ್ಷನ್ನು ಹೇಗೆ ಮಾಡಬೇಕು, ನೇಚರ್ನ ಹೇಗೆ ಪ್ರೊಟೆಕ್ಟ್ ಮಾಡಬೇಕು ಅನ್ನೋದನ್ನು ಕೂಡ ತಿಳ್ಕೊಳ್ಬೋದು. ಮತ್ತು ದೊಡ್ಡೋರು ಇಳಿಯೋಕ್ಕೆ ಅಂತ ಈಸಿ ಆಗಲಿ ಅಂತ ಸ್ಟೀಲ್ ರಾಡ್ಸ್ನ ಕೂಡ ಈ ಮೆಟ್ಲುಗಳಿಗೆ ಕೊಟ್ಟಿದ್ದಾರೆ. ಇದು ಕೂಡ ನನಗೆ ಇಷ್ಟ ಆಗುವಂಥ ಒಂದು ಜಾಗ. ಮತ್ತು ಫ್ಲ್ಯಾಗ್ ಹಾಯ್ಸ್ಟಿಂಗ್ ಮಾಡೋಕ್ಕೆ ಅಂತ ಒಂದು ಪೋಲ್ನ ಕೂಡ ಈ ಜಾಗದಲ್ಲಿ ನೆಟ್ಟಿದ್ದಾರೆ. ಸೊ ನೋಡಿ, ಸಣ್ಣದಾಗಿ ಒಂದು ಮಡಕೆ, ಒಂದು ಮಶ್ರೂಮು ಎಲ್ಲನೂ ಕೂಡ ನೀಟಾಗಿ ಮಾಡಿ ಮಕ್ಕಳನ್ನು ಅಟೆನ್ಷನ್ನ ಗ್ರ್ಯಾಬ್ ಮಾಡೋಕ್ಕೆ ಮಾಡಿರೋ ಚಿಕ್ಕ ಜಾಗ ಇದು. ಯಾರು ಬಂದರೆ ಸುಧಾರಿಸ್ಕೊಳ್ಬೋದು, ಕೂತ್ಕೊಂಡು ರಿಲ್ಯಾಕ್ಸ್ ಮಾಡ್ಕೊಂಡು ಹೋಗೋಕ್ಕೆ ತುಂಬ ಹೇಳಿ ಮಾಡಿಸಿದಂಥ ಜಾಗ ಅಂತ ನಾನು ಹೇಳ್ತೀನಿ. ನನಗೂ ಕೂಡ ಈ ಜಾಗ ತುಂಬಾ ಇಷ್ಟ. ಇದನ್ನು ನೋಡೋಕ್ಕೆ ಮರದ ದಿಮ್ಮಿ ಥರ ಇದ್ದರೂ ಇದನ್ನು ಮಾಡಿರೋದು ಸಿಮೆಂಟ್ನಲ್ಲಿ, ಮರದ ದಿಮ್ಮಿನಲ್ಲಲ್ಲ. ಮರದಲ್ಲಿ ಮಾಡಿದ್ರೆ ಅದು ಪ್ರೊಟೆಕ್ಟ್ the nature ಆಗೋದು ಹೇಗೆ ಹೇಳಿ, ಅದಕ್ಕೆ ಅವರು ಎಲ್ಲ ಸಿಮೆಂಟ್ ಯೂಸ್ ಮಾಡಿ ಮಾಡಿದ್ದಾರೆ. ಇವಾಗ ನೀವು ನೋಡ್ತಾ ಇರೋ ಬೆಂಚ್ ಕೂಡ ಸಿಮೆಂಟ್ನಲ್ಲೇ ಮಾಡಿರೋ ಅಂಥ ಒಂದು ಬೆಂಚು. ಆದರೆ ಅದಕ್ಕೆ ಲುಕ್ ಕೊಟ್ಟಿರೋದು ಮಾತ್ರ ವುಡನ್ ಬೆಂಚ್ ಥರ. ಹಿಂಭಾಗದಲ್ಲಿರೋ ಅಂಥ ಫೆನ್ಸ್ ಕೂಡ ಸಿಮೆಂಟ್ನಲ್ಲೇ ಮಾಡಿರೋದು, ಆದರೆ ಅವರು ಫಿನಿಶ್ ಮಾಡಿರೋದು ಮಾತ್ರ ವುಡ್ ಫಿನಿಶ್ ಥರ ಕಾಣಿಸೋ ಥರ ಮಾಡಿದ್ದಾರೆ. ಈಗ ನೋಡಿ ಎಷ್ಟು ಮುದ್ದಾಗಿರೋ ಒಂದು ಬೇರಿದೆ ಮರದ ಕೆಳಗೆ ಕೂತ್ಕೊಂಡಿರೋ ಅಂಥದ್ದು. ಇದನ್ನೆಲ್ಲ ನೋಡಿದ್ರೆ ಮಕ್ಳಿಗೆ ಎಷ್ಟು ಖುಷಿ ಆಗತ್ತಲ್ವಾ? ತುಂಬ ಚೆನ್ನಾಗಿ ಮಾಡಿದ್ದಾರೆ ಇದಂತೂ. ಇದ್ರ ಜೊತೆಗೆ ಸ್ವಲ್ಪ ಹಾಗೆ ಮುಂದೆ ನೀವು ನಡ್ಕೊಂಡು ಹೋದರೆ ಇನ್ನೂ ಎರಡು ಮುದ್ದಾಗಿರುವಂಥ ಪ್ರಾಣಿಗಳನ್ನು ಕೂಡ ಮಾಡಿದ್ದಾರೆ. ಕುತ್ಕೊಂಡು ಅವು ಮಾತಾಡ್ತಾ ಇರೋವಂಥ ಒಂದು ಚಿತ್ರನ ನೀವು ಇಲ್ಲಿ ನೋಡ್ಬೋದು. ಹಾಗೆ ಮುಂದೆ ಹೋಗ್ತಾ ಕಾಣಿಸುತ್ತೆ, ನೋಡೋಣ ಬನ್ನಿ. ನಾನು ಯಾಕೆ ಇಷ್ಟು ಡೀಟೇಲ್ಡಾಗಿ ಪಾರ್ಕ್ಗಳನ್ನಾಗಲಿ, ಇದು ಅಲ್ಲಿ ಮಾಡಿರೋ ಅಂಥ ಒಂದೊಂದು ಬೆಂಚ್ಗಳನ್ನಾಗಲಿ ಯಾಕೆ ಇಷ್ಟು ಡೀಟೇಲ್ಡಾಗಿ ತೋರಿಸಿ ಎಕ್ಸ್ಪ್ಲನೇಷನ್ ಕೊಡ್ತಾ ಇದ್ದೀನಿ ಅಂದರೆ, ಇದರಿಂದ ಯಾರು ಪ್ರೀ ಸ್ಕೂಲ್ ಸ್ಟಾರ್ಟ್ ಮಾಡೋ ಅಂಥವ್ರಿಗಾಗಲಿ ಅಥವಾ ಲ್ಯಾಂಡ್ಸ್ಕೇಪಿಂಗ್ ಮಾಡೋರಿಗೆ ಕೆಲವೊಂದು ಐಡಿಯಾಸ್ ಸಿಗಲಿ ಅನ್ನೋ ಕಾರಣಕ್ಕೆ ನಾನು ಈ ಥರ ಫುಲ್ಲು ಫೋಕಸ್ ಮಾಡಿ ತೋರಿಸ್ತಾ ಇದ್ದೀನಿ. ಬರೀ ನಾನು ಪಾರ್ಕ್ಗಳು ಹೀಗಿದೆ ಅಂತ ಹೇಳಿಬಿಟ್ರೆ ಆಗಲ್ಲ, ಅದರಿಂದ ಒಂದು ಇನ್ಫಾರ್ಮೇಷನ್ ಕೊಡಬೇಕು ಅನ್ನೋದು ಒಂದು ಉದ್ದೇಶ ನನ್ನಲ್ಲಿ ಯಾವಾಗಲೂ ಇರುತ್ತೆ. ಆದ್ದರಿಂದ ನಾನು ಈ ಥರ ಶೇರ್ ಮಾಡ್ತಾ ಇದ್ದೀನಿ ಕಂಪ್ಲೀಟಾಗಿ ಇನ್ ಡೀಟೇಲ್ ಆಗಿ. ಯಾರಿಗಾರು ಬರೀ ಪಾರ್ಕ್ ನೋಡಬೇಕು ಅಂತಂದರೆ ವಿಡಿಯೋನ ಫಾಸ್ಟ್ ಫಾರ್ವರ್ಡ್ ಮಾಡಿ ಕೂಡ ನೋಡಿ, ಏನು ಬೇಜಾರಿಲ್ಲ. ಬಂದರು ನೋಡಿ, ಈ ವಿಡಿಯೋ ಮೂಲ ಸೂತ್ರಧಾರಿ ಎಷ್ಟು ಚೆನ್ನಾಗಿ ಆಟ ಆಡಿಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ದಾರಲ್ವ. ಪಾಪ ಯಾವಾಗಲೂ ಇಷ್ಟೊಂದು ಟೈಮ್ ಸಿಗಲ್ಲ ಆಟ ಆಡೋಕ್ಕೆ. ಅವನ ಜೊತೆಗೆ ನಾನು ಪಾರ್ಕಿಗೆ ಹೋದಾಗ ಈ ಥರ ಜೋಕಾಲಿ ಆಡ್ತಾ, ನಾನು ಚಿಕ್ಕ ಮಾವ ನಮ್ಮ ಅಜ್ಜಿ ಮನೇಲಿ ಅಂಗಳದಲ್ಲಿ ಕಟ್ಕೊಡ್ತಿದ್ದಂಥ ಜೋಕಾಲಿನ ಜ್ಞಾಪಿಸ್ಕೊಂಡು ಎಲ್ಲ ಹಳೆ ಮೆಮರೀಸ್ನ ಜ್ಞಾಪಿಸ್ಕೊಳ್ತಾ, ಮೆಲುಕು ಹಾಕ್ತಾ, ನಾವು ಮಾಡಿದಂಥ ಚೇಷ್ಟೆಗಳನ್ನು ಜ್ಞಾಪಿಸ್ಕೊಳ್ತಾ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ರಿಲ್ಯಾಕ್ಸ್ ಮಾಡಿಕೊಂಡು ಸುತ್ತ ಸುಮೇಧನ ಮತ್ತು ಅಲ್ಲಿರೋ ಜಾರು ಬಂಡೆ ಮತ್ತು ಪಕ್ಕದಲ್ಲಿ ಬ್ಯಾಸ್ಕೆಟ್ಬಾಲ್ ಕೋರ್ಟ್ ಕೂಡ ಇದೆ, ಅಲ್ಲೊಂದು ಸ್ವಲ್ಪ ಹೊತ್ತು ಸೈಕ್ಲಿಂಗ್ ಮಾಡಿ ಆಮೇಲೆ ರಿಲ್ಯಾಕ್ಸ್ಡ್ ಆಗಿ ಮನೆಗೆ ಬರ್ತೀವಿ. ಬೇಕಾಯಿತು ಅಂದರೆ ಕೂತ್ಕೊಂಡು ಹರಟೆ ಹೊಡಿಯೋಕ್ಕೆ ಸ್ವಲ್ಪ ಬೆಂಚ್ಗಳು ಕೂಡ ಇಲ್ಲಿ ಹಾಕಿದ್ದಾರೆ. ಯಾರು ಬಂದು ಹರಟೆ ಕೂಡ ಹೊಡಿತಾ ಇರ್ತಾರೆ. ಆದರೆ ನಾವು ಹೋಗೋ ಟೈಮ್ನಲ್ಲಿ ನಾರ್ಮಲಾಗಿ ಯಾರೂ ಇರಲಿಲ್ಲ. ಪುಟ್ಟ ಮಕ್ಕಳಿಗೆ ಅಂತ ಅಗೇನ್ ಜಾರು ಬಂಡೆ ಹಾಕಿದ್ದಾರೆ. ಹತ್ತಕ್ಕೆ ಮಧ್ಯದಲ್ಲಿ ರೋಪ್ಗಳ ಥರ ಇಂದ ಮಾಡಿರುವಂಥ ಆಟಿಕೆಗಳು ಕೂಡ ಇದೆ. ನೋಡಿ, ಹೆಲ್ತ್ ರಿಲೇಟೆಡ್ ಎಷ್ಟು ಚೆನ್ನಾಗಿ ಬ್ಯಾನರ್ಸ್ ಹಾಕಿದ್ದಾರೆ ಅಂತ. ಇದು ಸುಮೇಧಂಗೆ ಇಷ್ಟ ಆಗುವಂಥ ಇನ್ನೊಂದು ಆಟಿಕೆ. ಇದನ್ನು ಹತ್ತಿ ಹತ್ತಿ ಆಟ ಆಡ್ತಾನೆ ಅವನು. ಮತ್ತು ಪುಟ್ಟ ಮಕ್ಳಿಗೆ ಕೂತ್ಕೊಳ್ಳೋಕ್ಕೆ ಇನ್ನೂ ಚೆನ್ನಾಗಿ ಮಾಡಿರೋವಂಥ ಒಂದು ಪುಟಾಣಿ ಆಟಿಕೆ ಕೂಡ ಇದೆ. ಇದರಲ್ಲ ಇಲ್ಲಿನ ಪಾರ್ಕ್ಗಳು ಹೇಗಿರುತ್ತೆ ಅಂತ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನು ಹೊಸ ವೀಡಿಯೋ ಜೊತೆಗೆ ಮುಂದೆ ಮತ್ತೆ ಸಿಗೋಣ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಎಲ್ಲರಿಗೂ.